ಪಟ್ಟದ ಫೈಟ್ ನಡುವೆ ಟೂರ್ ಪಾಲಿಟಿಕ್ಸ್ ಮುಂದುವರಿತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿದೇಶಕ್ಕೆ ಹಾರಿದವರು ಹಾರಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಬಟ್ ವಿದೇಶಕ್ಕೆ ಹೋಗಬೇಕು ಅಂತ ಅಂದುಕೊಂಡಿದ್ರಲ್ಲ, ಇನ್ನೂ ಕೆಲವರು ಆ ವಿದೇಶ ಪ್ರವಾಸದಿಂದ ಹಿಂದೆ ಸರಿದಿದ್ದಾರೆ. ನಿನ್ನೆಯೇ ತೆರಳಬೇಕಾಗಿತ್ತು, ನಾಲ್ಕರಿಂದ ಐದು ಶಾಸಕರು ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ವಿದೇಶಕ್ಕೆ ತೆರಳಲು ರೆಡಿಯಾಗಿದ್ದ ರಾಘವೇಂದ್ರ ಹಿಟ್ನಾಳ್, ಬಸನಗೌಡ ದದ್ದಲ್, ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳದ ಶಾಸಕ, ಬಸನಗೌಡ ದದ್ದಲ್ ರಾಯಚೂರು ಗ್ರಾಮೀಣ ಶಾಸಕ, ಇನ್ನು ಮಸ್ಕಿಯ ಬಸನಗೌಡ ತುರ್ವಿಹಾಳ, ಗೋವಿಂದಪ್ಪ, ಚಳ್ಳಕೆರೆ ರಘುಮೂರ್ತಿ, ಮಾಯಕೊಂಡ ಬಸಂತಪ್ಪ, ಇಷ್ಟು ಜನರು ಕೂಡ ನಿನ್ನೆ ತೆರಳಬೇಕಾಗಿತ್ತು, ಹಿಂದೇಟಾಕಿದ್ದಾರೆ. ಬದಲಾವಣೆ ಚರ್ಚೆಯ ವೇಳೆ ಪ್ರವಾಸ ಸರಿಯಲ್ಲ ಎನ್ನುವ ಚರ್ಚೆಯ ಕಾರಣಕ್ಕಾಗಿ, ವರಿಷ್ಠರ ಕೆಂಗಣ್ಣಿಗೆ ಗುರಿಯಾಗಬಾರದು ಎನ್ನುವ ಕಾರಣಕ್ಕಾಗಿ ಪ್ರವಾಸಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಇದು ಏಕಾಏಕಿಯಾಗಿ ಪ್ಲಾನ್ ಆಗಿದ್ದಲ್ಲ, ಮೂರು ತಿಂಗಳ ಹಿಂದೆನೇ ಪ್ಲಾನ್ ಆಗಿತ್ತು. ಹದಿಮೂರು ಶಾಸಕರು, ವಿಧಾನ ಪರಿಷತ್ ಸದಸ್ಯರಿಂದ ಆಸ್ಟ್ರೇಲಿಯಾ ಪ್ರವಾಸ, ವೈಯಕ್ತಿಕ ಖರ್ಚಿನಲ್ಲಿಯೇ ಶಾಸಕರು ತಮ್ಮ ಕುಟುಂಬ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಮೂರು ತಿಂಗಳ ಹಿಂದೆಯೇ ನಿರ್ಧಾರವಾಗಿತ್ತು ಈ ವಿದೇಶಿ ಪ್ರವಾಸ. ಕಮಿಟಿ ಅಧ್ಯಯನದ ಹೆಸರಿನಲ್ಲಿ ಪ್ರವಾಸಕ್ಕೆ ರೂಪುರೇಷೆ ಸಿದ್ಧವಾಗಿತ್ತು. ಆದರೆ ಪ್ರಸಕ್ತ ಸನ್ನಿವೇಶ, ರಾಜಕೀಯ ಬೆಳವಣಿಗೆಗಳಿದ್ದಾವಲ್ಲ, ಗೊಂದಲಕ್ಕೆ ಇದು ಈಡು ಮಾಡಬಾರದು ಅಂತ ಹೇಳಿ ಪ್ರವಾಸವನ್ನು ಕೆಲವರು ರದ್ದು ಮಾಡಿಕೊಂಡಿದ್ದಾರೆ. ಈಗ ಪ್ರವಾಸಕ್ಕೆ ಹೋದವರ ಮೇಲೂ ಕೂಡ ಡಿ ಕೆ ಬ್ರದರ್ಸ್ ಹದ್ದಿನ ಕಣ್ಣಿಟ್ಟಿದ್ದಾರಂತೆ. ಯಾವ ದೇಶಕ್ಕೆ ಹೋಗ್ತಾರೆ, ಎಲ್ಲೆಲ್ಲಿ ಸುತ್ತಾಡ್ತಾರೆ ಅದನ್ನೆಲ್ಲ ನೋಡೋದಿಲ್ಲ ಅವರು. ಕೇವಲ ತಲೆ ಎಣಿಕೆ ಮತ್ತು ಯಾರ್ಯಾರು ಹೋಗಿದ್ದಾರೆ ಎನ್ನುವ ಲೆಕ್ಕಾಚಾರವನ್ನಷ್ಟೇ ಮಾಡಬಲ್ಲರು ಅಂತ ಕಾಣಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ವಿ, ಒಂದು ಕಡೆ ವಿದೇಶಕ್ಕೆ ಹಾರಿದವರು ಬೇರೆ ಬೇರೆ ದೇಶಗಳಲ್ಲಿ ಪ್ರಯಾಸ ಪ್ರವಾಸವನ್ನ ಮಾಡ್ತಾ ಇದ್ದಾರೆ, ಮುಂದುವರಿತಾ ಇದ್ದಾರೆ. ಆದರೆ ಇನ್ನು ಕೆಲವರು ಹೋಗಬೇಕು, ಇನ್ನೇನು ವಿಮಾನದಲ್ಲಿ ಕಾಲಿಡಬೇಕು ಅಂತಿದ್ರು, ಕ್ಯಾನ್ಸಲ್ ಮಾಡಿಕೊಂಡ್ರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆದರೆ ಇದೀಗ ಪ್ರಸಕ್ತ ಈ ಸನ್ನಿವೇಶ ಇದೆಯಲ್ಲ, ಇದು ಅವರ ವೈಯಕ್ತಿಕ ಖರ್ಚಿನಲ್ಲಿ, ಯಾಕಂದ್ರೆ ಮೂರು ತಿಂಗಳ ಹಿಂದೆನೇ ಪ್ಲಾನ್ ಆಗಿತ್ತು ಅಂತ ಹೇಳಿದ್ರೆ ಅವರು ಈ ಸನ್ನಿವೇಶಕ್ಕೆ ಸೂಕ್ತವಾಗಿ ಹೋಗಬೇಕಾಗಿತ್ತು ಅಂತಲ್ಲ. ಆದ್ರೆ ಇದೀಗ ಉಳಿದವರ ಕಥೆ ಏನು, ಜೊತೆಗೆ ಈ ಪ್ರವಾಸವನ್ನು ಹೇಗೆಲ್ಲ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ ರಾಜಕೀಯ ವಲಯದಲ್ಲಿ?
ದಶರಥ್, ಕಳೆದ ಒಂದು ವಾರದಿಂದಲೂ ಕೂಡ ಕಾಂಗ್ರೆಸ್ ಶಾಸಕರ ವಿದೇಶಿ ಪ್ರವಾಸ ಸಾಕಷ್ಟು ಚರ್ಚೆಯಲ್ಲಿದೆ. ಈಗಾಗಲೇ ಹದಿಮೂರು ಜನ ಶಾಸಕರು ಮತ್ತೆ ಎಂ ಎಲ್ ಸಿಗಳು ಆಸ್ಟ್ರೇಲಿಯಾ ಮತ್ತೆ ನ್ಯೂಜಿಲೆಂಡ್ಗೆ ತೆರಳಿದ್ದಾರೆ. ಇಪ್ಪತ್ತೇಳು ಜನ, ಮೊದಲಿಗೆ ಇಪ್ಪತ್ತೇಳು ಜನ ಶಾಸಕರು ಮತ್ತೆ ಎಂ ಎಲ್ ಸಿಗಳ ತಂಡ ಈ ಒಂದು ವಿದೇಶಿ ಪ್ರವಾಸವನ್ನ ಮಾಡುತ್ತೆ ಅನ್ನುವಂತಹ ಮಾತುಗಳಿತ್ತು. ಆದ್ರೆ ಯಾವಾಗ ಇದು ಆ, ವಿವಾದಕ್ಕೆ ಎಡೆ ಮಾಡಿಕೊಡ್ತು, ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಈ ಪರೋಕ್ಷವಾಗಿ ಈ ಶಾಸಕರನ್ನ ತಮ್ಮ ಶಕ್ತಿ ಪ್ರದರ್ಶನದ ಭಾಗವಾಗಿ ವಿದೇಶಕ್ಕೆ ಕಳಿಸ್ತಾ ಇದ್ದಾರೆ ಅನ್ನುವಂತಹ ಚರ್ಚೆಗಳು ಶುರುವಾಗತ್ತೆ. ಆ ಸಂದರ್ಭದಲ್ಲಿ ಹೈಕಮಾಂಡ್ನ ಅವಕೃಪೆಗೆ ಒಳಗಾಗಬೇಕಾಗತ್ತೆ. ಈ ಕಡೆ ಸಿಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿರುವಂತಹ dk shivakumar ಅವರ ಅಸಮಾಧಾನಕ್ಕೂ ಕೂಡ ಕಾರಣ ಆಗ್ಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ಕೆಲವು ಶಾಸಕರು ಹಿಂದೇಟನ್ನ ಹಾಕ್ತಾರೆ. ಸೊ ಇಪ್ಪತ್ತೇಳು ಜನರಲ್ಲಿ ಕೇವಲ ಇಪ್ಪತ್ತೆರಡು ಜನ ಶಾಸಕರು ಮತ್ತೆ ಎಂ ಎಲ್ ಸಿಗಳು ಫೈನಲ್ ಆಗಿ ಆಸ್ಟ್ರೇಲಿಯಾ ಪ್ರವಾಸವನ್ನ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಉಳಿದ ಉಳಿದವರು ನಾವು ಪ್ರವಾಸಕ್ಕೆ ಬರೋದಿಲ್ಲ ಅಂತೇಳಿ ಅಧಿಕೃತವಾಗಿ ಆ, ಗಮನಕ್ಕೆ ತರ್ತಾರೆ. ತದನಂತರ ಇಪ್ಪತ್ತೆರಡು ಶಾಸಕರು ಆ, ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋಗೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗತ್ತೆ. ಯಾವಾಗ ಇದು ಆ, ಚರ್ಚೆ ತೀವ್ರ ಸ್ವರೂಪಕ್ಕೆ ಹೋಗುತ್ತೆ, ಜೊತೆಗೆ ಆ, ಬೇರೆ ಬೇರೆ ವ್ಯಾಖ್ಯಾನಗಳಿಗೂ ಕೂಡ ಇದು ಕಾರಣ ಆಗತ್ತೆ. ಹಾಗಾಗಿ ಕೆಲವು ಶಾಸಕರು ಮತ್ತೆ ಆ, ಒಂದು ಕಡೆ ಆತಂಕಕ್ಕೆ ಒಳಗಾಗ್ತಾರೆ. ನಾವು ಏನಾದ್ರೂ ವಿದೇಶಿ ಪ್ರವಾಸಕ್ಕೆ ಹೋಗಿದ್ದೆ ಆದ್ರೆ ಅದು ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಮ ನಮ್ಗೆ ಸಂಕಷ್ಟವನ್ನ ತಂದೊಡ್ಡಬಹುದಾ, ಅಥವಾ ನಮ್ಮ ರಾಜಕೀಯ ಜೀವನಕ್ಕೆ ಎಲ್ಲೋ ಒಂದು ಕಡೆ ಮುಳ್ಳಾಗಬಹುದಾ, ಈ ರೀತಿಯಾದಂತ ಒಂದು ಆತಂಕಗಳಿಗೆ ಅವರು ಗುರಿಯಾಗ್ತಾರೆ. ಆ ಕಾರಣಕ್ಕೆ ಕೇವಲ ಹದಿಮೂರು ಜನ ಶಾಸಕರು ಮತ್ತೆ ಎಂ ಎಲ್ ಸಿಗಳು ವಿದೇಶಿ ಪ್ರವಾಸವನ್ನ ಮಾಡ್ತಾರೆ. ಇಪ್ಪತ್ತೆರಡು ಜನರಲ್ಲಿ ಉಳಿದಂತವರು ಮತ್ತೆ ಆ ಹೊರಗಡೆ ಉಳಿತಾರೆ. ಅಂದ್ರೆ ಹೋಗ್ಬೇಕೋ ಬೇಡವಾ ಅನ್ನುವಂತ ಗೊಂದಲದಲ್ಲಿ ಬರ್ತಾರೆ. ನಾಲ್ಕೈದು ಜನ ನಿನ್ನೆ ರಾತ್ರಿ ಅವರು ವಿದೇಶಕ್ಕೆ ತೆರಳ್ತಾರೆ ಅನ್ನುವಂತ ಮಾಹಿತಿಗಳು ಕೂಡ ಇತ್ತು. ಮತ್ತೆ ಆ ಆದ್ರೆ ಕೊನೆಯ ಕ್ಷಣದಲ್ಲಿ ಅವರು ಕೂಡ ಈಗ ತಮ್ಮ ಒಂದು ಏನು ಪ್ರವಾಸವನ್ನ ಕೈ ಬಿಟ್ಟಿದ್ದಾರೆ. ಕಾರಣ ಇದೇ ವಿಚಾರ, ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಆ ಕಡೆ ಇದ್ದೇವೆ ಅಂತೇಳಿ ಗುರುತಿಸ್ಕೊಳ್ಳೋದು ಬೇಡ, ಈ ಕಡೆ ಇದ್ದೇವೆ ಅಂತೇಳಿ ಗುರುತಿಸ್ಕೊಳ್ಳೋದು ಬೇಡ, ಅಥವಾ ಹೈಕಮಾಂಡ್ ಯಾವುದಾದ್ರೂ ಬೇರೆ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ನಮ್ಮ ರಾಜಕೀಯ ಅಸ್ತಿತ್ವ ಕೊನೆಯಾಗತ್ತೆ ಅನ್ನುವಂಥ ಕಾರಣಕ್ಕೆ ಅವರು ಸೈಲೆಂಟ್ ಆಗ್ತಾರೆ. ಸೊ ಹಾಗಾಗಿ ಈಗ ಅಧಿಕೃತವಾಗಿ ಇಪ್ಪತ್ತೇಳು ಜನರಲ್ಲಿ ಕೇವಲ ಹದಿಮೂರು ಜನ ಮಾತ್ರ ಈಗ ವಿದೇಶಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಉಳಿದಂತವರು ಬೇರೆ ಬೇರೆ ಕಾರಣಗಳನ್ನ ಮುಂದೊಡ್ಡಿ ಈಗ ವಿದೇಶಿ ಪ್ರವಾಸದಿಂದ ಹಿಂದಕ್ಕೆ ಸರಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು, ನಾವು ಈ ಕಡೆಗೂ ಕೂಡ ಚೆನ್ನಾಗಿರ್ಬೇಕು, ಆ ಕಡೆಗೂ ಕೂಡ ನಾವು ಆ ತೊಂದರೆಯನ್ನ ಮಾಡ್ಕೊಳ್ಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಶಾಸಕರ ವಿದೇಶಿ ಪ್ರವಾಸ ಮೊದಲೇ ನಿಗದಿಯಾಗಿತ್ತು, ಮೂರು ತಿಂಗಳ ಹಿಂದೆನೇ ನಿಗದಿಯಾಗಿತ್ತು. ಸೊ ಈ ವ್ಯಾಖ್ಯಾನಗಳು ಯಾವಾಗ ಬಂತು, ಇವರು ಅವರ ಕಡೆಯವರು ಅವರ ಆಪ್ತರು ಅನ್ನುವಂಥ ಚರ್ಚೆಗಳು ಯಾವಾಗ ಶುರುವಾಗತ್ತೆ, ಅದು ಈ ಇಷ್ಟೆಲ್ಲ ವಿವಾದಕ್ಕೆ ಕಾರಣವಾಗಿತ್ತು.
Okay,
ಈಗ ಎಲ್ಲವೂ ಕೂಡ ಒಂದು ಕಡೆ ಸೈಲೆಂಟ್ ಆಗಿದೆ. Dasharath.
yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.